ಏನ್ ಹೇಳ್ತಾರೋ ಅದು ಮಾಡೋದು, ಚೆಕ್ ಬರ್ದು ಕೊಡೋದು. ಅದು ಮಾಡೋದಲ್ಲ, ಅವ್ರು ಮಾಡ್ತಾರ, ಅವ್ರು ಬಂದು ನೀವು ಚೆಕ್ ಬರ್ದು ಕೊಡೋದು ಅವ್ರು ಹೇಳಿದ್ದಕ್ಕೆ. ಇದೇ ಪ್ರಯೋಗ ಮಿಕ್ಕಿದ್ದೆಲ್ಲ ನೀವೇ ಮಾತಾಡ್ತೀರಿ. ಸಂಪೂರ್ಣವಾಗಿ ವಿಫಲ ಆಗಿ ನೆಹರು ಗಾಬರಿ ಆಗ್ತಾರೆ. ಇದೇನಿದು ಇಷ್ಟೆಲ್ಲ ದುಡ್ಡು ತಂದು ಅಮೆರಿಕ ಸರ್ಕಾರ ಸಪೋರ್ಟ್ ಮಾಡಿರುತ್ತೆ ನ್ಯಾಷನಲ್ ಎಕ್ಸ್ಟೆನ್ಷನ್ ಪ್ರೋಗ್ರಾಮ್ಗೆ, ಹೊಸದಾಗಿ ಸ್ವತಂತ್ರ ಬಂದಿತ್ತು, ಏನ್ ಹೀಗಾಯ್ತಲ್ಲ. ಬಲವಂತರಾಯ್ ಮೆಹ್ತಾ ಅಂತ ಹೇಳೋ ಒಬ್ಬ ಗಾಂಧಿವಾದಿ ಅಧ್ಯಕ್ಷತೆ ಒಳಗಡೆ ಅವ್ರ ಮುಂದೆ ಗುಜರಾತಿನ ಮುಖ್ಯಮಂತ್ರಿನೂ ಆಗ್ತಾರೆ. ಒಂದು ಸಮಿತಿ ಮಾಡಿ ಅಧ್ಯಯನ ಮಾಡಿಸ್ತಾರೆ, ಯಾಕೆ ಸೋತ್ವಿ ನಾವು, ಯಾಕೆ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಹಳ್ಳಿಗಳ ಅಭಿವೃದ್ಧಿ ಆಗ್ಲಿಲ್ಲ ನಾವು ಅಂದ್ಕೊಂಡಂಗೆ ಅಂತ. ಅವರೊಂದು ಎಷ್ಟು ಮಹತ್ವವಾದ ಒಂದು ಶಿಫಾರಸನ್ನು ಅವ್ರು ಮಾಡ್ತಾರೆ. ನಾವೆಲ್ಲ ಇದನ್ನ ತಲೆಗೆ ತಗೋಬೇಕು. ಯಾವುದೇ ಯೋಜನೆ ರೂಪಿಸುವಾಗ, ಅದನ್ನು ಅನುಷ್ಠಾನ ಮಾಡುವಾಗ, ಇಂಪ್ಲಿಮೆಂಟ್ ಮಾಡೋ ಸಂದರ್ಭದಲ್ಲಿ, ಅದನ್ನ ಮೇಲ್ವಿಚಾರಣೆ ಮಾಡುವಾಗ, ಅನುಷ್ಠಾನ ಮಾಡಿದ್ಮೇಲೆ ಅದು ಸರಿಯಾಗಿ ನಡೀತಿದ್ಯಾ ಇಲ್ವಾ ಅಂತ ಹೇಳಿ ಮೇಲ್ವಿಚಾರಣೆ ಮಾಡುವಾಗ, ಫಲಾಫಲಗಳನ್ನ ಅವಲೋಕನ ಮಾಡುವಾಗ, ಮೌಲ್ಯಮಾಪನ ಮಾಡುವಾಗ, ಈ ಯೋಜನೆ ಮಾಡಿದ್ವಿ, ಯಾವ ಉದ್ದೇಶಕ್ಕೆ ಮಾಡಿದ್ವಿ, ಅದು ಏನ್ ರಿಸಲ್ಟ್ ಕೊಡ್ತು, ಫಲ ಏನ್ ಕೊಡ್ತು, ನಿಜವಾಗ್ಲೂ ಅದರಿಂದ ಉಪಯೋಗ ಆಯ್ತಾ ಉಪಯೋಗ ಆಗ್ಲಿಲ್ಲ. ಈ ನಾಲ್ಕು ಸ್ತರಗಳಲ್ಲಿ ಯಾರು ಯೋಜನೆಯ ಫಲಾನುಭವಿ ಇರ್ತಾನಲ್ಲ, ಈಗ ನಮ್ಮೂರಲ್ಲಿ ಒಂದು ಶಾಲೆ ಆಗ್ತದೆ ಅಂದ್ರೆ ನಮ್ಮೂರಿನ ಎಲ್ಲ ಜನ ಅದ್ರ ಫಲಾನುಭವಿಗಳು, ನಮ್ಮೂರಿನ ಮಕ್ಕಳು, ಪೇರೆಂಟ್ಸು ಎಲ್ಲರೂ. ನಾವು ಆ ಊರಿನ ಶಾಲೆಯನ್ನ ಈಗ ತುಂಬಾ ವಿಷಯಗಳನ್ನ ಮೇಲಧಿಕಾರಿ ಹೇಳಿದ್ದಾರೆ ಅಂತ ಮಾಡ್ತಿದ್ದೀರಿ ನೀವು, ನಿಮ್ ಪ್ರೀತಿಯಿಂದ ಮಾಡಿದ್ದಲ್ಲ. ಅವಾಗ ಏನಾಗುತ್ತೆ, ನಿಮ್ ಕೆಲಸ ಏನು? ಬೋರ್ಡ್ ಬರ್ಸೋದು, ಚಿತ್ರ ಬರ್ಸೋದು, ಚೇರು ಕುರ್ಚಿದ್ದು ಒಂದು ಫೋಟೋ ತೆಗ್ಸಿ ಅಪ್ಲೋಡ್ ಮಾಡಿದ್ರೆ ಇವಾಗ ಶಬಾಷ್ ಮುಗೀತಲ್ಲ. ಅವ್ರು ಅವರು ಖುಷಿ, ನೀವು ಖುಷಿ, ಅಲ್ಲಿಂದ ಮುಂದಕ್ಕೆ ನೀವು ಆಲೋಚನೆ.